Sowmya Satish YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ಎರಡು ಸಾಲುಗಳು. ಸೋಲಬಹುದು, ಕೆಳಗೆ ಬೀಳಬಹುದು, ಆದರೆ ಎಂದಿಗೂ ಹೆಜ್ಜೆ ಹಿಂದೆ ಹಾಕಬಾರದು. ಸೋಲು ಗೆಲುವಿಗೆ ಧೈರ್ಯ ಕೊಡುತ್ತದೆ, ಬೀಳುವುದು ಮುಂದೆ ಹೋಗಲು ಇನ್ನಷ್ಟು ಸ್ಫೂರ್ತಿಯಾಗುತ್ತದೆ. ಒಮ್ಮೆ ಗೆದ್ದರೆ ಬರುವ ಪ್ರತಿಫಲ ಹೆಂಗೆ ಇದ್ದರೂ 100 ಪ್ರಯತ್ನಕ್ಕೆ ಸಿಕ್ಕ ಫಲ ಮಾತ್ರ ಶಾಶ್ವತವಾಗಿರುತ್ತದೆ. ಸೋಲಲ್ಲೂ ಆತ್ಮವಿಶ್ವಾಸ ಹುಡುಕು. ನಮ್ಮ ಗಮ್ಯ ಸೇರೋದಕ್ಕೆ ಎಷ್ಟೇ ಒಂದು ಅವಮಾನ ಆದರೂ ಸಹ ಮತ್ತೆ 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 ಆ ಪ್ರಯತ್ನ ಮಾಡ್ತಾನೆ ಇರೋಣ. So once upon a time ಅದಕ್ಕೆ ಒಂದು ಒಳ್ಳೆ ರಿಸಲ್ಟ್ ಅಂತೂ ಬಂದೇ ಬರುತ್ತೆ. ಈ ಎರಡು ಮಾತುಗಳಿಂದ ಈ ವಿಡಿಯೋನ ಈ ದಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ದಿನ ಮತ ಚಲಾಯಿಸುವ ಹಕ್ಕು ನಮ್ಮೆಲ್ರಿಗೂ ಇದೆ. ಸೊ ನಾನು ಇವತ್ತು ಊರಿಗೆ ಬಂದಿದ್ದೀನಿ ವೋಟ್ ಮಾಡೋಣ ಅಂತ. ಈ ರೀತಿ ನಾನು ಇವತ್ತು ರೆಡಿಯಾಗಿದ್ದೀನಿ. ಅಪ್ಪ ಅಮ್ಮ ಜೊತೆ ವೋಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸೊ ಅಮ್ಮ ಮನೆಯಲ್ಲಿ ನಂದು, ನಮ್ಮ ಮನೆಯವ್ರದ್ದು, ನಮ್ಮ ಅಕ್ಕ ಮಗ ಪ್ರಜ್ವಲ್ದು ಫೋಟೋಸ್ ಎಲ್ಲ ಹಾಕಿದ್ದಾರೆ. ಇದು ನಮ್ಮ ಅಜ್ಜಿ ಪಿಕ್, ಅಜ್ಜಿದು ಫೋಟೋ, ಮತ್ತು ದೇವ್ರ ಫೋಟೋ ಎಲ್ಲ ಇಟ್ಟಿರೋದು. ಸೊ ನಾನು ಎಲ್ಲ ರೆಡಿ ಆದೆ. ಸ್ವಲ್ಪ ಹೊತ್ತು ಅಪ್ಪ ಅಮ್ಮ ಇನ್ನೂ ರೆಡಿ ಆಗ್ತಿದ್ರು, ಅದಕ್ಕೆ ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡಿಕೊಂಡೆ ನಾನು. ಅದಾದಮೇಲೆ ಅಪ್ಪನೂ ರೆಡಿ ಆಯಿತು, ಅಮ್ಮನೂ ರೆಡಿ ಆದರು. ಆ್ಯಕ್ಚುಲಿ ನಮ್ಮಪ್ಪ ಅಂತೂ ಒಂಥರ ಹೀರೋ, ಸೂಪರಾಗಿ ರೆಡಿ ಆಗ್ತಾರೆ ನೋಡಿ. ಏನಪ್ಪ ರೆಡಿ ಆದ?
ಓ, ನಾನು ಸೆಕೆಂಡಿಗೆ.
ಅಪ್ಪ ಮುದ್ಕಪ್ಪ ಆಗೋಗಿದೀಯ.
ಹೌದಾ?
ಬಿಳಿ ಕೂದಲು.
ಬಿಳಿ ಕೂದಲು ಬಣ್ಣ ಹೊಡ್ಸ್ಬೇಕಂತ ಇದ್ದಿದ್ದ.
ಏನಂದರೆ ಅಪ್ಪಗೆ ತಾತ ಅಂದರೆ ಆಗಲ್ಲ. ನಾನು ಬುದ್ಧಿ ಬಂದಾಗಿಂದನೂ ನಮ್ಮಪ್ಪ ಎಷ್ಟಪ್ಪ ವಯಸ್ಸು ಅಂದರೆ 40 ವರ್ಷ ಅಂತಲೇ ಅಂತಾರೆ. ಇದು ನಮ್ಮೂರಿನ ಪ್ರಕೃತಿ. ನಮ್ಮೂರಲ್ಲಿ ಬೆಟ್ಟಗಳು ತುಂಬಾ ಇದೆ, ಮತ್ತು ಚಿರತೆನೂ ಅವಾಗವಾಗ ಕಾಣಿಸ್ತಾ ಇರುತ್ತೆ. ನಮ್ಮ ಮನೆ ಮುಂದೆ ಇರೋ ಗೌರಮ್ಮ ಟೆಂಪಲು, ನಾನು ಆಲ್ರೆಡಿ ಯುಗಾದಿ ಫೆಸ್ಟಿವಲ್ಗೆ ಗೌರಮ್ಮ ಟೆಂಪಲ್ದೆಲ್ಲ ಪಿಕ್ಚರ್ಸ್ ನಾನು ಅಪ್ಲೋಡ್ ಮಾಡಿದ್ದೀನಿ. ಅಮ್ಮ ಹಾಕೋ ರಂಗೋಲಿ, ಅಮ್ಮ ಒಂದು ಸ್ವಲ್ಪ ಹಂಗು ಹಿಂಗು ರಂಗೋಲಿ ಸ್ಟಾರ್ಸ್ ಸ್ವಲ್ಪ ಜಾಸ್ತಿ ಹಾಕ್ತಾ ಇರ್ತಾರೆ. ಮತ್ತು ಅಪ್ಪ ಅಮ್ಮ ಜೊತೆ ಸ್ವಲ್ಪ ಫೋಟೋಶೂಟ್ ಮಾಡಿಕೊಂಡೆ.
ಬಿಳಿ ಕೂದಲು ತಾತಪ್ಪ ಆಗೋಗಿದೀಯ.
ಆತಪ್ಪ ಇಲ್ಲ ಮೋ.
ಅಪ್ಪ ಅಮ್ಮ ಜೊತೆ ಎಲ್ಲ ಫೋಟೋಶೂಟ್ ಆದಮೇಲೆ ನೆಕ್ಸ್ಟ್ ಓಟ್ ಹಾಕೋಣ ಅಂತ ಹೇಳಿಬಿಟ್ಟು ಮನೆ ಲಾಕ್ ಮಾಡಿಕೊಂಡು ನಮ್ಮ ಊರಲ್ಲಿರುವಂತಹ ಸರ್ಕಾರಿ ಶಾಲೆಗೆ ಹೋದೆ. ಇದು ನಮ್ಮ ಊರು. ಇಲ್ಲಿಂದ ನಾನು ನಮ್ಮ ಊರಲ್ಲಿ ಪ್ರಾಥಮಿಕ ಶಾಲೆಯಲ್ಲೇ ಆ ಓಟ್ನ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಓದಿರೋ ಶಾಲೆನೂ ಸಹ ಇದೆ. ಅಪ್ಪ ಕೈಯಲ್ಲಿ ಸ್ವಲ್ಪ ನಡೆಯೋಕ್ಕಾಗಲ್ಲ, ತುಂಬ ಮೊಣಕಾಲು ನೋವು, ಅದಕ್ಕೆ ಯಾರೋ ಒಬ್ರ ಕೈಯಲ್ಲಿ ಗಾಡಿನಲ್ಲಿ ಕಳಿಸ್ಬಿಟ್ಟೆ. ಸೊ ಫೈನಲಿ ಓಟ್ ಹಾಕೋ ಪ್ಲೇಸಿಗೆ ಬಂದ್ರಿ ನೋಡಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ನಮ್ಮ ಸ್ಕೂಲು. ನಾನು ಓಟ್ ಹಾಕ್ಬಿಟ್ಟು ಆಚೆ ಬಂದೆ. ಅಪ್ಪ ಅಮ್ಮದೆಲ್ಲ ಓಟ್ ಹಾಕಿದ್ರು. ಎಲ್ಲರೂ ಸಹ ನಮ್ಮ ಇಷ್ಟವಾದ ಸಮರ್ಥ ನಾಯಕರಿಗೆ ಮತ ಚಲಾಯಿಸಿದ್ರಿ. ಮತ್ತು ಅಪ್ಪಗೆ ನಡಿಯೋಕ್ಕಾಗಲ್ಲ ಅಂತ ಮತ್ತೆ ಗಾಡಿನಲ್ಲೇ ಮನೆವರೆಗೂ ಕಳಿಸ್ಬಿಟ್ರಿ ವಾಪಸ್ಸು. ಅದಾದಮೇಲೆ ಈಗ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ಮನೆ ನಮ್ಮೂರಲ್ಲಿ ನಮ್ಮ ರಿಲೇಟಿವ್ ಮನೆ, ಅಲ್ಲಿಗೆ ಹೋದ್ರಿ. ಅಲ್ಲಿ ಗೌರಕ್ಕ ಮಸಾಲೆ ದೋಸೆಗಳೆಲ್ಲ ಮಾಡಿಕೊಟ್ರು, ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಾಗಿತ್ತು. ಮಸಾಲೆ ದೋಸೆ ತಿಂದ್ಬಿಟ್ಟು ಮಾತಾಡ್ಕೊಂಡು ಕೂತ್ಕೊಂಡೆ ಗೌರಕ್ಕ ಜೊತೆ, ಮತ್ತು ಅವ್ರ ಸೊಸೆ ಇಬ್ಬರ ಜೊತೆನೂ ಸಹ ಮಾತುಗಳು ಹೇಳ್ಕೊಂಡು ಕೂತ್ಕೊಂಡೆ. ಅವಾಗ ಮಾತುಗಳು ಹೇಳ್ಕೊಂಡು ಹಿಂಗೆ ನಾನು ನಮ್ಮಮ್ಮ ಬಂದುಬಿಟ್ರಿ, ಫೋಟೋ ಹಿಡ್ದಿಲ್ಲ. ಸೊ ಇದು ಆಲ್ರೆಡಿ ಅವರು ನಮ್ಮ ಮನೆಗೆ ವಿಸಿಟ್ ಮಾಡಿದಾಗ ಹಿಡ್ದಿರುವಂಥ ಫೋಟೋ, ಅದನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಇವ್ರ ಫ್ಯಾಮ್ಲಿಗೆ ನಾವು ಇವತ್ತು ಹೋಗಿ ಮಾತಾಡಿಕೊಂಡು ಮಸಾಲೆ ದೋಸೆ ಎಲ್ಲ ತಿಂದ್ಕೊಂಡು ಮನೆಗೆ ರಿಟರ್ನ್ ಆದೆ. ಮನೆಗೆ ರಿಟರ್ನ್ ಆದಮೇಲೆ ಅಂತೂ ಒಂದು ಒಂಥರ ಮಿಂಚಿನಂಥ ಹುಡುಗಿ ನಮ್ಮ ಮನೆಗೆ ಬಂದಳು. ನಮ್ಮ ಮನೆ ಪಕ್ಕನೇ ಇರೋದು. ಅಯ್ಯೋ, ಅವಳ ಮಾತುಗಳಂತೂ ಕೇಳ್ತಾ ಇದ್ರೆ ನಂಗೆ ತುಂಬಾ ಖುಷಿ ಆಗ್ತಿತ್ತು. ಇವಾಗ ನೋಡಿ, ಚಿಕ್ಕ ಮಕ್ಕಳು ಎಷ್ಟು ಹುಷಾರಿರ್ತಾರೆ, ಎಷ್ಟು ಆ್ಯಕ್ಟಿವಾಗಿ ಮಾತಾಡ್ತಾರೆ. ಮತ್ತು ಇನ್ನೊಂದು, ಚಿಕ್ಕ ಮಕ್ಕಳ ಮಾತೇ ಒಂಥರ ನಮ್ಮನ್ನು ಮೋಡಿ ಮಾಡಿಬಿಡುತ್ತೆ. ಅವಳ ಮಾತುಗಳನ್ನ ನನ್ನ ಜೊತೆ ನಿಮಗೂ ಸಹ ಕೇಳಿಸ್ತಾ ಇದ್ದೀನಿ ನೋಡಿ. ಯಾರಮ್ಮ? ಹೌದಾ? ಈ ಇವ್ರಿಗೆ ಯಜಮಾನ್ರಾ? ನಮ್ಮ ಯಜಮಾನ್ರಾ? ಓ, ನಮ್ಮ ಯಜಮಾನ್ರು ಊರಿಗೆ ಹೋಗಿದ್ದಾರೆ ಓಟ್ ಹಾಕಕ್ಕೆ. ನಮ್ಮ ಯಜಮಾನ್ರು ಗೊತ್ತಾ ನಿನಗೆ? ಹೌದಾ? ಯಾವಾಗ ನೋಡಿದೆ? ನನ್ನ ಮಗನ ಕಾಲೇಜಿಗೆ ಕಳ್ಸಿದ್ದೀನಿ. ಹ್ಞೂ, ನೀನು ಎಲ್ಲಿ ಹೋಗ್ತೀಯಾ? ಹಾಂ, ಬೆಂಗಳೂರಿಗೆ ಹೋಗ್ತೀಯಾ? ಏನಕ್ಕೆ?
ನಾನು ತಿಂಡಿ ಎಲ್ಲ ತಗೊತೀನಿ. ನಾನು ತಿಂಡಿ.
ಅಮ್ಮು, ಏನದು ತಗೊಂಡಿರೋದು? ಏನು ತಗೊಂಡಿರೋದು?
ಅಮ್ಮ, ನನ್ನ ಯಾರಮ್ಮ?
ಹೌದಾ?
ನನ್ನ ಗಂಡ ಯಾರು?
ಅವರು ಯಜಮಾನ್ರು ಯಾರು?
ನನ್ನ ಗಂಡ ಯಾರು? ಆಮೇಲೆ ಓಪನ್ ಮಾಡೋದು ಅಕ್ಕ. ನೀನ್ ಮನೆ ಹೋಗ್ತಿದೀಯಾ? ಹೋಗಿ, ನನ್ನ ಗಂಡ ಯಾರ? ಬಿಚ್ಕೊಡ್ಬೇಕಾ? ಸರಿ, ನಾನು ಓಪನ್ ಮಾಡ್ಕೊಡ್ತೀನಿ. ನನ್ನ ಗಂಡ ಯಾರು? ನನ್ನ ಯಜಮಾನ್ ಇಲ್ಲ.
ಅವ್ರ ಯಜಮಾನ್ರು ಯಾರು?
ನಾನು ಮಾತ್ರ ಕೇಳಿದೆ, ನನ್ನ ಯಜಮಾನ್ ಯಾರು?
ಯಾರು?
ನನ್ನ ಯಜಮಾನ.
ಏನು ನಿನ್ನ ಹೆಸರು? ಏನು ನಿನ್ನ ಹೆಸರು? ಚಲ್ಪತಿನಾ? ಏನಂತ?
ಸಂಸ್ಕೃತಿ.
ಸಂಸ್ಕೃತಿನಾ?
ಸಂಸ್ಕೃತಿ ಹೋಟ್ಲು ಅಲ್ಲಿಲ್ಲ ಅವ್ರಿಗೆ ಅಲ್ಲ.
ಹೌದಮ್ಮ.
ಪಪ್ಪ ಹೋಟ್ಲಾ?
ಪಪ್ಪದ.
ಅಂಬಿಕಾ ಯಜಮಾನ್ಯಾರ? ಹಾ, ಅಂಬಿಕಾ ಯಜಮಾನ್ಯಾರ? ಸ್ವಲ್ಪ.
ಓಹೋ.
ನನ್ನ ಗಂಡ ಯಾರು? ನನ್ನ ಯಜಮಾನ್ಯಾರ? ನನ್ನ ಯಜಮಾನ, ನನ್ನ ಯಜಮಾನ್ ಹೇಳ್ಬಿಡ. ಆಯ್ತಿರು ನಿಮ್ಮ
ನಿನ್ಗೆ ಯಾರು ಹೇಳ್ಕೊಟ್ಟಿದ್ದು ಹಂಗೆ ಯಜಮಾನ್ರು ಅಂತ? ಹೌದಾ, ನಿಮ್ಮಮ್ಮ ಹೇಳ್ಕೊಟ್ಟಿದ್ದ?
ಅದು ಬೀಗಮ್ಮ ಹಾಕೋದು ಮನೆಗೆ.
ಹಾಕೊಂಡು ಹೋಗ್ತಾಳಂತೆ ಇರಮ್ಮ.
ಯಾರ್ ತೆಗಿಯೋರ? ಕೋತಿಗಳೆಲ್ಲ ಬರ್ತವೆ. ಇನ್ನು ಹೆಂಗ್ ಓಪನ್ ಮಾಡೋದು? ನೀನು ತೋರಿಸ್ಕೊಡು, ನಾನು ಓಪನ್ ಮಾಡ್ಕೊಡ್ತೀನಿ. ರೌಂಡ್ ಹಾಕೊಂಡ ಇರಿ. ಏನೋ ಚೆಲ್ಲೋಗ್ಬಿಟ್ರೆ ಸೀರೆ ಮ್ಯಾಗ?
ಚೆಲ್ಲಲ್ವಾ?
ಮಾಲೀಕ ನಾನಲ್ಲ ಅಂತ ಹೇಳಲ್ಲ ನೀನ. ಅಯ್ಯ, ಅದ್ರಾಗ ಹಾಕ್ಬಿಡ್ಬೇಡ. ನಾವು ಇವಾಗ ಬೆಂಗಳೂರಿಗೆ ಹೋಗ್ತೀವಿ, ನಮ್ಮ ಕಾರ್ ಬರ್ತದೆ.
ನಮ್ದು ಬರ್ತದೆ. ನೀವು ಹೋಗ್ತೀರಿ ಬೆಂಗಳೂರ್ಗ? ಹೋಗಿ ನಿಮ್ಮ ತರಗ ಹಂಗೆ ಕರ್ಕೊಂಡು ಹೋಗ್ತೀಯ ನಮ್ಮನ್ನ? ಕರ್ಕೊಂಡು ಹೋಗ್ತೀಯಾ? ಜಾಗ ಆಯ್ತಾ? ಆವಾಗ ಹೇಳಿ, ಆವಾಗ ಪಪ್ಪ ಅಜ್ಜಿ ಬರ್ತಾರೆ ನಿಲ್ಸು ಅಂತ ಹೇಳು. ಅಕ್ಕ ಅಜ್ಜಿ ಎಲ್ಲ ಬರ್ತಾರೆ ಅಂತ ಹೇಳು ಪಪ್ಪಗೆ, ನಿಲ್ಲಿಸ್ತಾರೆ.
ನಾನು ಬರಲ್ಲ ಸಂಸ್ಕೃತಿ? ಯಾಕೆ ನಾನು ಬೇಡವಾ?
ಕೋತಿ ಎತ್ಕೊಂಡು ತಂದು ಬಾಕ್ಲಕ್ಕ ನೀನು.
ನಾನು ಬಾಗ್ಲಾಕೊಂಡಿರ್ಲಾ? ನೀನು ಅಜ್ಜಿ ಬೆಂಗಳೂರಿಗೆ ಹೋಗ್ತೀರಾ? ನಾನು ಬರ್ತೀನಿ ಅಜ್ಜಿ ಜೊತೆ. ಬೇಡವಾ? ಏಕೆ?
ನಾನು ಒಬ್ಳೆ ಸಾಕಾ?
ನಿಮ್ಮ ಕಾರಲ್ಲಿ ಸೀಟ್ ಇಲ್ವಾ? ನಾನು ಬರಬಾರ್ದಾ?
ಯಾವಾಗ ಕರಿತಾಳೆ ಕಾರಾಗ ಹಿಂಗ್ ಹೋಗಿ ಹೋಗಿ ಬಾಯಿ ಮಾಡ್ಬಿಟ್ಟೆ ತಾನೇ ನೀನು ಹೋಗೋದು ನನ್ನ ಮಗನೇ.
ಸ್ಕೂಲ್ಗೆ ಹೋಗ್ತೀಯಾ ಬಂಗಾರಿ ನೀನು? ಸಂಸ್ಕೃತಿ ಸ್ಕೂಲ್ಗೆ ಹೋಗ್ತೀಯಾ ಅಮ್ಮು?
ಸುವಾಸ್ನವ್ರ ಅಣ್ಣು.
ಸುಹಾಸ್ ನಿಮ್ಮ ಅಣ್ಣನಾ? ಅವನೇನು ಓದ್ತಾ ಇದ್ದಾನೆ? ಎಷ್ಟನೇ ಕ್ಲಾಸು?
ಸ್ವಾಮಿ ಮಾಡಿದ್ದೀನಿ, ಹಂಗ್ ಮಾಡ್ಬೇಡ, ಇಲ್ಲಿ ಬಾ, ಇಲ್ಲಿ ಬಾ. ಸ್ವಾಮಿ ಮಾಡಿದ್ದೀನಿ ಮಗು.
ಬೀಳಲ್ವಾ ನೀನು ಅಲ್ಲ ಅದ್ರ ಮೇಲೆ ಹತ್ತಿದ್ರೆ?
ಮಾಡಿದ್ದೀನಪ್ಪ. ಅದೆಲ್ಲ ಮಾಡಿದ್ದೀನಿ ನೋಡು. ಅದೆಲ್ಲ ಮಾಡ್ಬೇಕು ತಾನೇ ಅಂತೆ. ಅದೆಲ್ಲ ಮಾಡಿದ್ದೀನಿ, ಬಟ್ಟೆ ಇಕ್ಕಿದ್ದೀನಿ.
ಹೆಂಗ್ ಮಾಡೋದು ಚಾಮಿ ಮಾಡೋದು ಅಜ್ಜಿ ತೋರ್ಸು ನೋಡಿ.
ಅದೆಲ್ಲ ಮಾಡ್ಬೇಕಾ ಇನ್ನ? ಸರಿ, ನಾಳೆ ಮಾಡ್ತೀನಿ ಬಿಡು, ನೀನು ಹೇಳಿದ್ಯಲ್ಲ. ಇದು ಸುವಾಸನೆ ಹೇಳ್ಕೋದ್ನ?
ಅಯ್ಯೋ.
ಡ್ಯಾಡಿ ಮನೆಗೆ ಬಿಟ್ಬಿಟ್ಟಿದ್ವ್ಯಾ? ಜಾನಿ. ಓಹೋ. ಸರಿ.
ಜಾನಿ ಅಂದ್ರೆ ಯಾರು?
ನಿಮ್ ನೆಂಟ್ರ ಅವರ ಜಾನಿ? ಸರಿ, ಇದು
ಅಮ್ಮು, ಸಂಸ್ಕೃತಿ ಅಜ್ಜಿ ಚಾಮಿ ಮಾಡೋದು ನೋಡಿದ್ಯಾ? ಹೆಂಗ್ ಮಾಡ್ತಾರೆ ತೋರ್ಸು. ಹಿಂಗೆ.
ಚಿನ್ನಿ, ಇವಾಗ ಕರಿಮಣಿ ಮಾಲೀಕ.
ಕರಿಮಣಿ ಮಾಲೀಕ ನೀನಲ್ಲ ರೈಮ್ಸಾ? ರೈಮ್ಸ್ ಹೇಳು ಯಾವ್ದಾದ್ರು. ಅಯ್ಯ, ಕರಿಮಣಿ ಮಾಲೀಕ ನೀನಲ್ಲ, ಅದೇ ರೈಮ್ಸಾ? ಬೇರೆ ರೈಮ್ ಯಾವ್ದು ಹೇಳ್ತೀಯಾ?
ಮಮ್ಮಿ ಕೈ ಬಿಡ್ಸ್ಕೊ.
ಬುವ್ವ ತಿಂದ ಅಮ್ಮು? ಬುವ್ವ ತಿಂದ? ಏನ್ ತಿಂದೆ?
ಸರಿ, ಬಾಯ್ ಬಂದರೆ.
ಬಾಯ್ ಹೇಳು.
ಬಾಯ್ ಹೇಳ್ಬಿಟ್ಟೋಗ ಅಕ್ಕಗೆ. ಬಾಯ್ ಹೇಳ್ಬಿಟ್ಟೋಗ ಅಕ್ಕಗೆ. ಇಲ್ಲಿ ಬಂದು.
ಎಲ್ಲಿ ನನ್ಗೆ ಕಾಣಿಸ್ತಾ ಇಲ್ಲ. ಬಾಯ್ ಹೇಳು. ಬಾಯ್. ಆಮೇಲೆ ಬಾ. ಆಮೇಲೆ ಬಾ, ಸರಿನಾ? ಓಕೆ, ಬಾಯ್ ಬಾಯ್.
ಮತ್ತು ನೈಟ್ ನಾನು ನಮ್ಮ ಎದುರು ಮನೆಯಲ್ಲಿರೋ ರಾಧಾ ಮನೆಗೆ ಹೋಗಿದ್ದೆ. ಸೊ ಅಲ್ಲಿ ರಾಧಾ ರಮ್ಯ ಜೊತೆ ಎಲ್ಲ ಮಾತಾಡ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದೆ. ಅವರು ರಾಧಾ ಬಂದು ಕಸ್ಟರ್ಡ್ ಫ್ರೂಟ್ ಸಲಾಡ್ ಮಾಡಿದ್ಲು, ಅದು ಕೊಟ್ಟಿದ್ಲು. ಆ್ಯಕ್ಚುಲಿ ತುಂಬ ಟೇಸ್ಟಿಯಾಗಿತ್ತು. ಅದನ್ನು ಹೆಂಗೆ ಮಾಡೋದು ಅಂತೆಲ್ಲ ತಿಳಿಸ್ಕೊಟ್ಲು. ಸೊ ಅದನ್ನು ತಿಂದ್ಕೊಂಡು ಮತ್ತೆ ರಿಟರ್ನ್ ಆದೆ ನನ್ನ ಮನೆಗೆ. ಇವತ್ತಂತೂ ನಂಗೆ ತುಂಬ ಇಷ್ಟ ಆಗಿದ್ದೆ ನಮ್ಮ ಮನೇಲಿ ಸಂಜೆ ಬಂದಿದ್ದ ಆ ಪಾಪು ಮಾತುಗಳು. ಫೈನಲಿ ಅವಳ ಮಾತುಗಳಿಂದ ನಾನಂತೂ ಫುಲ್ ಎಂಜಾಯ್ ಮಾಡಿದೆ. ನೀವು ಎಂಜಾಯ್ ಮಾಡಿದ್ದೀರಿ ಅಂತಲೇ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವೀಡಿಯೋಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಬಾಯ್ ಬಾಯ್.